ನಮ್ಮ ಸಿಬ್ಬಂದಿ ಕೂಡ ಏನಂದರೆ ಕ್ರೈಮ್ ಸಿಬ್ಬಂದಿ ಕೂಡ ಕೆಲವೊಂದು ಸಜೆಷನ್ ಮಾಡಿದ್ರು. ನಮ್ಮ ಡಿ ಪಿ ಒನಲ್ಲಿರುವಂಥ ಸಂತೋಷ್ ಕೂಡ ಅವರು ಒಂದು ಸಜೆಷನ್ ಕೊಟ್ಟಿದ್ದರು. ಅದರಲ್ಲಿ ಮುಖ್ಯವಾಗಿ ನಮ್ಮ ಏನು ಸಾಹಿತಿಗಳಿದ್ದಾರೆ, ನಮ್ಮ ಕಟ್ಟೆ ಶಿವ ಕಟ್ಟೆಯವರು, ಅವರು ನಿಗರಾಣಿ ಅನ್ನುವಂಥದ್ದು ಬೀದರ್ ನಮ್ಮ ಸ್ಥಳೀಯ ಭಾಷೆ ಇದೆ, ನಾವೆಲ್ಲ ಬಳಸ್ತೀವಿ. ಏನಂದರೆ ಮನೆ ನಿಗರಾಣಿ ಇಡೋದು ಅಂಥೇಳಿ. ಸೊ ಆ ಪದವನ್ನು ನಾವಿಲ್ಲಿ ಬಳಕೆ ಮಾಡ್ಕೊಂಡಿದ್ದೀವಿ. ಮತ್ತು ಅದಕ್ಕೆ ಒಂದು ಒಳ್ಳೆಯ ಕವಿತೆ ಕೂಡ ನಮ್ಮ ಟೋಕ್ರೆ ಅವರು ಬರೆದು ಕೊಟ್ಟಿದ್ದಾರೆ ಸರ್ ಅವರು. ಸೊ ಅದನ್ನು ಕೂಡ ಅದರಲ್ಲಿ ಹಾಕಿದ್ದೀವಿ. ಸೊ ಅದನ್ನೇ ಇವತ್ತು ಬಿಡುಗಡೆ ಮಾಡ್ತೀವಿ. ಇದು ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಫಸ್ಟ್ ಮಾಡ್ತಾ ಇದ್ದೀವಿ. ಮತ್ತು ಹಳ್ಳಿಗಳಲ್ಲಿ ನಾವು ಏನು ಪ್ರಚಾರ ಮಾಡ್ತಾ ಇದ್ದೀವಿ ಅಂದರೆ ನೇಬರ್ಹುಡ್ ವಾಚ್ ಅಂತ. ಯಾಕೆ ಅಂತಂದರೆ ಅಕ್ಕಪಕ್ಕದ ಮನೆಯವರು ಊರಿಗೆ ಹೋದಂಥ ಸಂದರ್ಭದಲ್ಲಿ ನಾವು ಮೊದಲು ಏನಂದರೆ ನೀವೆಲ್ಲ ಗೊತ್ತಿದೆ, ಹಳ್ಳಿಗಳಲ್ಲಿ ಎಲ್ಲ ಏನಂದರೆ ಸ್ವಲ್ಪ ಮನೆ ನೋಡ್ಕೊಂಡಿರಿ ಪಕ್ಕದ ಮನೆ ಅಂತ ಹೇಳಿ ಹೋಗುವಂಥ ಸಂಪ್ರದಾಯ ಇದೆ. ಸೊ ಅದನ್ನು ಏನಂದರೆ ಇವಾಗ ಮತ್ತೆ ಏನಂದರೆ ಅವ್ರಿಗೆ ನೆನಪಿಸಿ ಹಳ್ಳಿಗಳಲ್ಲಿ ಇನ್ನೊಮ್ಮೆ ಆ ಥರ ಏನಂದರೆ ಅಕ್ಕಪಕ್ಕದ ಮನೆಗಳ ಮೇಲೆ ನಿಗಾ ಇಡ್ರಿ ಅನ್ನುವಂಥದ್ದನ್ನು ಪ್ರಚಾರ ಮಾಡುವಂಥ ಕೆಲಸ ನಮ್ಮ ಬೀಟ್ ಸಿಬ್ಬಂದಿಗಳ ಮುಖಾಂತರ ಮಾಡ್ತೀವಿ. ಸೊ ಹಳ್ಳಿಗಳಲ್ಲಿ ಅದು ನೇಬರ್ಹುಡ್ ವಾಚ್ನ ನಾವು ಇಂಟ್ರೊಡ್ಯೂಸ್ ಮಾಡ್ತಾ ಇದ್ದೀವಿ. ತಾಲೂಕು ಕೇಂದ್ರಗಳಲ್ಲಿ ನಾವೇ ಏನಂತಂದರೆ ನಿಗರಾಣಿ ಇಡುವಂಥ ಒಂದು ವ್ಯವಸ್ಥೆನ ಜಾರಿಗೆ ತರ್ತಾ ಇದ್ದೀವಿ. ನಮ್ಮ ಏನು ಪತ್ರಿಕಾ ಮಾಧ್ಯಮದವರಿದ್ರೆ ಇದನ್ನ ಅಕ್ಷರ ಮಾಧ್ಯಮದವರು ಇದನ್ನ ಸ್ವಲ್ಪ ಪ್ರಿಂಟ್ ಹಾಕಿ ಅಂತ ಆ ಪಾರ್ಟ್ ಅಂದ್ರೆ ಅವ್ರಿಗೆ ಯಾವ ಥರ ಮೆಸೇಜ್ ಮಾಡಬೇಕು ಅನ್ನುವಂಥದ್ದು. ಇಲ್ಲಾಂದ್ರೆ ಅವ್ರು ಬಹಳ ಚೆನ್ನಾಗಿ ಬರೆದು ಕೊಟ್ಟಿದ್ದಾರೆ ಇದನ್ನ. ಏನು ನಿಗರಾಣಿ ಅಂದ್ರೆ ನಿಕಟ ಸಂಪರ್ಕ ಕಲ್ಪಿಸಿ ಚಾಕಚಕ್ಯತೆಯಿಂದ ಮನೆಗಳಲ್ಲಿ ಮಾಲೀಕ ಇಲ್ಲದೆ ಇರುವಾಗ ಮನೆ ಕಣ್ಗಾವಲು ಇಡುವ ಯೋಜನೆ. ಯಜಮಾನರಿಗೆ ಆತ್ಮಸ್ಥೈರ್ಯ ನೀಡಿ ಅವರು ಹಿಂತಿರುಗಿ ಬರುವವರೆಗೂ ಕಳ್ಳಕಾಕರ ಭಯ ಆತಂಕದಿಂದ ದೂರ ಮಾಡುವ ಹೊಸ ಕಲ್ಪನೆ. ರಾಜ್ಯದಲ್ಲೇ ವಿನೂತನ ಯೋಜನೆ ಜನಪರ.